ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಧ್ಯಾನದ ಹೊಸ ಬತ್ತಿ ಮೌನದ ತಿಳಿದುಪ್ಪ, ಸ್ವಾನುಭವ ಉರಿವ ಬೆಳಗಿನ ಜ್ಯೋತಿಯಂ ಅಜ್ಞಾನ ಕೆಡುಗು ಸರ್ವಜ್ಞ. ಇದು ಸರ್ವಜ್ಞನ ಒಂದು ವಚನ. ಧ್ಯಾನ ಅನ್ನುವಂತಹ ಶಬ್ದ ಭಾರತೀಯರಿಗೆ ಅತ್ಯಂತ ಪ್ರಿಯವಾದ ಶಬ್ದ ಪ್ರಾಚೀನ ಕಾಲದಲ್ಲಿ. ಧ್ಯಾನದ ವಿಷಯ ಬಂದಾಗ ಇವತ್ತು ನಾವೆಲ್ಲರೂ ಒಬ್ಬ ಮಹಾಯೋಗಿ ಮಹಾತ್ಮನನ್ನ ನೆನೆಸ್ಕೋಬೇಕು. ಅವನೇ ಬುದ್ಧ. ಸುಮಾರು ಎರಡೂವರೆ ಸಾವಿರ ವರ್ಷಗಳ ಹಿಂದೆ, ಅಂದ್ರೆ ಜನ ರಾಜ್ಯಕ್ಕಾಗಿ, ಹೊನ್ನು ಹೆಣ್ಣು ಮಣ್ಣಿಗಾಗಿ ಹೊಡೆದಾಡ್ತಾ ಇದ್ದಂತಹ ಕಾಲದಲ್ಲಿ ಗಲಾಟೆ ಬೇಡ, ಶಾಂತವಾದ ಬದುಕು ಮಾಡೋಣ ಅಂತ ಹೇಳಿ ತನಗೆ ಜನ್ಮದತ್ತವಾಗಿ ದೈವಿದತ್ತವಾಗಿ ಹುಟ್ಟಿನಿಂದ ಬಂದಂತಹ ಸಕಲ ಸುಖ ಭೋಗಗಳನ್ನ ತಿರಸ್ಕರಿಸಿ ಕಾಡು ಮೇಡುಗಳನ್ನ ಅಲೆದು ಉಪವಾಸ ವನವಾಸಗಳನ್ನ ಮಾಡಿ ಒಂದು ದಿವ್ಯ ಮಾರ್ಗವನ್ನ ಕಲ್ಪಿಸಿಕೊಟ್ಟ. ಇವತ್ತು ಪೇಪರಲ್ಲಿ ಒಂದು ಲೇಖನವನ್ನು ಓದ್ತಾ ಇದ್ರು. ಓದ್ ಕಳೆದ ಸೋಮವಾರ ಪ್ರಕಟ ಆಗಿದೆ, ಐದನೇ ತಾರೀಕು ವಿಶ್ವವಾಣಿಯಲ್ಲಿ. ಅದನ್ನ ನೀಲಮ್ಮ ಅವರು ಇವತ್ತು ಓದ್ ತೋರಿಸಿದ್ರು ನನಗೆ. ಅಂದ್ರೆ ಹಾಂಗ್ಕಾಂಗ್ ದೇಶದಲ್ಲಿ, ಹಾಂಗ್ಕಾಂಗ್ನಲ್ಲಿ ಹರಿಶ್ಚಂದ್ರ ಅಂತ ಹೇಳಿ ಸತ್ಯ ಹರಿಶ್ಚಂದ್ರನ ಕಲ್ಪನೆ ನಮ್ಮ ದೇಶದಲ್ಲಿ ತುಂಬಾ ಹಳೆಯದು. ಅಂದ್ರೆ ಪ್ರಾಯಶಃ ಬುದ್ಧನಿಗಿಂತಲೂ ರಾಮಕೃಷ್ಣನಿಗಿಂತಲೂ ಪ್ರಾಚೀನವಾದಂತಹವನು ಹರಿಶ್ಚಂದ್ರ. ಆ ಹರಿಶ್ಚಂದ್ರ ಸತ್ಯಕ್ಕಾಗಿ ರಾಜ್ಯವನ್ನ ತ್ಯಾಗ ಮಾಡ್ದ. ಆದ್ರೆ ಅಲ್ಲಿ ಪುರಾಣಕಾರ ಕಥೆ ಬರ್ದಿರೋನು ಅಲ್ಲಿಯೂ ಕೂಡ ಸಮಸ್ಯೆ ತಂದಿರೋದೇನಂದ್ರೆ, ಇಬ್ರು ಜಗಳದಲ್ಲಿ ಇವನನ್ನ ಪರೀಕ್ಷೆ ಮಾಡಕ್ ಹೋಗ, ಅವನ್ ಪರೀಕ್ಷೆಯಲ್ಲಿ ಗೆದ್ದ ಅಂತ ಬರ್ತದೆ. ಆದ್ರೆ ಮುಂದೆ ಕೃಷ್ಣನ ಕರಿ ಪರಿಕಲ್ಪನೆ ಏನು ಮಾಡ, ರಾಮನ ಪರಿಕಲ್ಪನೆ ಮಾಡಿದ್ದು ರಾಮನ ತ್ಯಾಗ ಸರಿ ಅಂತ ಅನ್ಬಹುದು, ಪಿತೃವಾಕ್ಯ ಪರಿಪಾಲನೆಗಾಗಿ ಮಾಡಿದ್ದು. ಆದ್ರೆ ಕೃಷ್ಣನ ಪರಿಕಲ್ಪನೆ ಏನ್ ಮಾಡಿದ್ರು, ತ್ಯಾಗರಾಜರು ಕೂಡ ಒಂದು ಕೀರ್ತನೆಯಲ್ಲಿ ಹೇಳ್ತಾರೆ, ಜಾರ ಚೋರ ಅಂತ ಹೇಳಿ ಕರೀತಾರೆ, ಬೆಣ್ಣೆ ಕಳ್ಳ ಅಂತ ಕರೀತಾರೆ.
ಅಂದ್ರೆ ಏನಾಯ್ತು? ಕೃಷ್ಣನನ್ನ ನೀವು ಕೃಷ್ಣನ ನಿಜವಾದ ಪಾತ್ರ ಏನಿತ್ತು ಗೊತ್ತಿಲ್ಲ ಯಾರಿಗೂ. ನಿಜವಾಗಿ ಕೃಷ್ಣ ಬೇರೆ ತರ ಇರ್ಬೇಕು, ಬಹಳ ದೊಡ್ಡವನು, ಅದ್ರಲ್ಲೇನ್ ಸಂಶಯ ಇಲ್ಲ. ಯುಗ ಪುರುಷ ಕೃಷ್ಣ. ಯಾಕಂದ್ರೆ ಹುಟ್ಟಿದ್ದು ಗೋವಳರ ನಡುವೆ, ಗೋಪಾಲಕರ ನಡುವೆ. ಈಗ ನೀವು ಗೊಲ್ಲರು ಅಂತ ಕರಿತೀರಿ, ಯಾದವರು ಅಂತ ಕರಿತೀರಿ. ಉತ್ತರ ಪ್ರದೇಶದಲ್ಲಿ, ಬಿಹಾರದಲ್ಲಿ ಯಾದವರು ಬಹಳ ಜನ ಇದ್ದಾರೆ. ಅವ್ರ ನಡುವೆ ಹುಟ್ಟಿದಂತ ಕೃಷ್ಣ ತನ್ನ ಸ್ವಂತ ಸೋದರ ಮಾವ, ಅಂದ್ರೆ ಅನ್ಯಾಯದಿಂದ ರಾಜನಾಗಿದ್ದಂತಹ ಕಂಸನನ್ನ ಕೊಂದ ಅಂತ ಬರ್ತದೆ. ಆಮೇಲೆ ದಂತವಕ್ರನನ್ನ, ಉಗ್ರ, ಆಮೇಲೆ ಶಿಶುಪಾಲನನ್ನ, ಇಂತಹ ದುಷ್ಟ ಸಂಹಾರವನ್ನು ಮಾಡ್ದ ಅಂತ ಬರುತ್ತೆ. ಆದ್ರೆ ನಾವು ಯಾವುದೇ ಒಂದು ತತ್ವ ಅದು ಯಶಸ್ವಿ ಆಗಿದೆ ಆಗಿಲ್ಲ ಅಂತ ಕಂಡು ಹಿಡ್ಕೊಳ್ಳೋದು ಮುಂದಿನ ಜನಾಂಗ ಹೇಗಿರುತ್ತೋ ಅದ್ರ ಮೇಲೆ. ಹಾಂಗ್ಕಾಂಗ್ ದೇಶ, ಜಪಾನ್, ಹಾಂಗ್ಕಾಂಗ್, ಆಮೇಲಿಂದ ಮ್ಯಾನ್ಮಾರ್ ಅಂತ. ಮ್ಯಾನ್ಮಾರ್ ಚೆನ್ನಾಗಿಲ್ಲ ಇವಾಗ, ಆದ್ರೆ ಹಾಂಗ್ಕಾಂಗ್ ಇದ್ದಿದ್ರಲ್ಲಿ ಪರವಾಗಿಲ್ಲ. ಜಪಾನ್ ಶ್ರೇಷ್ಠವಾದ ದೇಶ. ಇಲ್ಲೆಲ್ಲ ಪಾಲಿಸಲ್ಪಡ್ತಾ ಇರ್ತಕ್ಕಂತಹದ್ದು ಬೌದ್ಧ ಧರ್ಮ. ಜಪಾನ್ ದೇಶದ ಬಗ್ಗೆ ಅಂತೂ ವಿಶ್ವೇಶ್ವರ ಭಟ್ರು ಸುಮಾರು ಒಂದು ಮೂವತ್ ನಲ್ವತ್ತು ಲೇಖನ ಬರೆದ್ರು. ಈಗ ಒಂದು ಹದಿನೈದು ದಿವಸದಿಂದ ನನಗೆ ಪೇಪರ್ ನೋಡಕ್ ಸಾಧ್ಯ ಆಗಿಲ್ಲ, ಅಲ್ಲಿ ಹಾಸ್ಪಿಟಲ್ ಅನುಕೂಲ ಇರ್ಲಿಲ್ಲ. ನೋಡಿದಾಗ ಒಂದ್ ತಿಂಗಳಿಗಿಂತ ಜಾಸ್ತಿ ಜಪಾನ್ ಬಗ್ಗೆ ಬರಿತಾ ಇದ್ರು ಅವ್ರು. ಒಂದಲ್ಲ ಒಂದ್ ಲೇಖನ ಬರ್ತಿತ್ತು. ಅಂದ್ರೆ ಜಪಾನ್ಗೆ ಅಷ್ಟು ಪ್ರೇರಣೆ ಆಗಿದ್ದು ಬುದ್ಧನ ಧ್ಯಾನ ಪದ್ಧತಿ ಝನ್. ಆ ಧ್ಯಾನ ಅನ್ನೋದನ್ನೇ ಅವ್ರು ಝನ್ ಜಪಾನೀಸ್ ಭಾಷೆಯಲ್ಲಿ ಝನ್ ಅಂತ ಮಾಡ್ಕೊಂಡ್ರು. ಇನ್ನೂ ಅವರ ಸಾಧನೆಯಿಂದ ಇನ್ನೂ ಡೆವಲಪ್ ಮಾಡಿದ್ರು ಅದನ್ನ. ಬುದ್ಧನ ಕಾಲಕ್ಕೆ ಏನಿತ್ತೋ ಅದಕ್ಕಿಂತಲೂ ಶ್ರೇಷ್ಠವಾದ ಜನ್ ಗುರುಗಳು ಅಂತಾನೆ ಬರ್ತಾರೆ, ಸಮುರಾಯಿಗಳು ಅಂತ ಬರ್ತಾರೆ. ಜಪಾನಿನ ಸಂಸ್ಕೃತಿಗೆ ಅನುಸಾರವಾಗಿ ಒಳ್ಳೆ ಚೆನ್ನಾಗಿ ಬೆಳೆಸಿದ್ರು. ಇವತ್ತು ಇಡೀ ವಿಶ್ವ ತಲ್ಲಣವನ್ನೇ ಎದುರಿಸ್ತಾ ಇದ್ರೆ, ಭ್ರಷ್ಟಾಚಾರ, ವಂಚನೆ, ಲಂಚಗುಳಿತನ. ಭಾರತ ದೇಶ ಅಂತೂ ಒಂದು ಕಾಲಕ್ಕೆ ಒಂದು ಎರಡು ಮೂರನೇ ಸ್ಥಾನದಲ್ಲಿತ್ತು ಮೋದಿ ಬರಕ್ ಮುಂಚೆ ಭ್ರಷ್ಟಾಚಾರದಲ್ಲಿ. ಅಷ್ಟು ಕೆಟ್ಟದಾಗಿ ದೇಶವನ್ನ ಭ್ರಷ್ಟಾಚಾರಕ್ಕೆ ತಳ್ಳಿಬಿಟ್ಟಿದ್ವಿ. ಇದಕ್ಕೆ ಕಾರಣ ಅನೇಕ ಇದೆ. ನಮ್ಮಲ್ಲಿ ಒಂದು ಸಂಸ್ಕೃತಿ ಇಲ್ಲ, ಪರಕೀಯರ ಆಳ್ವಿಕೆಗೆ ಒಳಗಾದ್ವಿ, ದರಿದ್ರತೆಯನ್ನ, ಬಡತನವನ್ನ, ಹಸಿವಿನಿಂದ ಕಂಗಾಲಾದ್ವಿ. ಅದೇನೇ ಕಾರಣ ಇರ್ಬೋದು. ಜಪಾನೀಸ್ ಅಷ್ಟು ಸಣ್ಣ ದೇಶ ಆದ್ರೂ ಅವರು ಒಬ್ರು ಅಧೀನಕ್ಕೆ ಒಳಗಾಗ್ಲಿಲ್ಲ. ಬ್ರಿಟಿಷರನ್ನೇ ಹೆದರಿಸ್ತಿದ್ರು, ಚೈನಾವನ್ನ ಹೆದರಿಸ್ತಿದ್ರು, ಚೈನಾವನ್ನ ಅಂಕೆಯಲ್ಲಿ ಇಟ್ಕೊಳ್ಳೋ ಮಟ್ಟಕ್ಕಿದ್ರು.
ಅದಕ್ಕೆಲ್ಲ ಶಕ್ತಿ ಕೊಟ್ಟಿದ್ದವರ ನೈತಿಕ ಬೆಂಬಲ, ನೈತಿಕ ಶಕ್ತಿ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಅಂತ ಬಸವಣ್ಣವ್ರು ಏನ್ ಹೇಳ್ತಾರಲ್ಲ, ಆ ನೈತಿಕ ಶಕ್ತಿ ಅವರಿಗೆ ಅತ್ಯಂತ ಬಲವನ್ನು ಕೊಡ್ತು. ಇವತ್ತು ಇಸ್ಲಾಮಿಕ್ ಕಂಟ್ರೀಸ್ ನೋಡ್ತಾ ಇದೀವಿ ನಾವು. ಬೇರೆ ಸಂಸ್ಕೃತಿಗಳನ್ನ ನಾಶ ಮಾಡಿ ಇಸ್ಲಾಂ ಪ್ರಸಾರ ಮಾಡಿ ಇವತ್ತು ತನ್ನ ತಲೆ ಮೇಲೆ ತಾನೇ ಕೈ ಇಟ್ಕೊಂಡು ಎಷ್ಟೋ ದೇಶಗಳು ಬಡತನ, ಭಸ್ಮಾಸುರನ ಹಾಗೆ ಬಡತನ, ಹಿಂಸೆ, ಅತ್ಯಾಚಾರ, ಅನಾಚಾರಗಳಲ್ಲಿ ತೊಳೆದಾಡ್ತಾ ಇದ್ದಾವೆ. ಪಕ್ಕದ ಪಾಕಿಸ್ತಾನವನ್ನೇ ನೋಡ್ತೀವಿ, ತಿನ್ನಕ್ಕೆ ಹಿಟ್ಟಿಲ್ದಂತಹ ಸ್ಥಿತಿ ಬಂದಿದೆ. ಆದ್ರೆ ಬೌದ್ಧ ಧರ್ಮವನ್ನು ಯಾರು ಪಾಲನೆ ಮಾಡಿದಾರೋ, ಶಾಂತಿ, ಸಮಾಧಾನ, ಧ್ಯಾನ ಕೊಡೋದು, ದಾನ. ಜಪಾನೀಸು ತಮ್ಮ ವಸ್ತುಗಳನ್ನ ಕೊಡಕ್ಕೂ ಕೂಡ ಅಷ್ಟೇ ಮುಂದಿದ್ದಾರೆ. ಯಾರೇ ತಮ್ಮ ವಸ್ತುಗಳನ್ನ ಬಳಸ್ಕೊಂಡ್ರೆ ಸಂತೋಷದಿಂದ ಒಪ್ಕೊಂತಾರಂತೆ. ಅದನ್ನ ಬರಿ ಬರ್ದಿದ್ರು, ಅಲ್ಲಿ ಹೋದವ್ರ ಅನುಭವ ಹೇಳ್ಕೊಂಡಿದ್ರು. ನಾವು ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಮಾನವರನ್ನ ಜಾತಿ ಅಥವಾ ಏನು ವೈದಿಕ ಶಾಹಿ ಪದ್ಧತಿನಲ್ಲಿ ಸಲ್ಲದ ಸುಳ್ಳುಗಳನ್ನ ಹೇಳಿ ಕೃಷ್ಣನ ಮೇಲೆ ಭಗವತ್ ಕೃಷ್ಣನ ಕಾಲ ಹೆಗಲಿಗೆ ಭಗವದ್ಗೀತೆ ಕಟ್ಟಿ ನಾವು ಏನು ಚಾತುರ್ವರ್ಣಗಳನ್ನು ಸೃಷ್ಟಿಸಿದವ ನಾನು ಅಂತ ಕೃಷ್ಣನ ಕೈಲಿ ಹೇಳಿಸಿ, ಚಾತುರ್ವರ್ಣಕ್ಕೆ ಸೇರಿದವನೇ ಅಲ್ಲ ಅವನ್ ಪಾಪ. ಅವಂದು ಐದನೇ ವರ್ಣ ಅಥವಾ ಒಂದ್ ವೇಳೆ ಯಾವ್ದವ್ರು ಸೇರ್ಕೊಳ್ಳೋ ಶೂದ್ರ ವರ್ಗಕ್ಕೆ ಅಂತವನ್ ಕಡೆಯಿಂದ ನಾನ್ ಸೃಷ್ಟಿ ಮಾಡಿದೆ ಅಂತ ಹೇಳ್ಬೇಕಾದ್ರೆ, ಹೇಳಿಸ್ಬೇಕಾದ್ರೆ ಅದರಲ್ಲಿ ಏನು ಹಿತಾಸಕ್ತಿ ಇದೆ, ಯಾರ ಹಿತಾಸಕ್ತಿ ಇದೆಯೋ ಗೊತ್ತಿಲ್ಲ. ಆದ್ರೆ ಬುದ್ಧ ಶಾಂತಿಗಾಗಿ ಮನೆ ಬಿಟ್ಟು, ವೈರಾಗ್ಯಕ್ಕಾಗಿ ಮನೆ ಬಿಟ್ಟು ಬಹಳ ದೊಡ್ಡ ಸಾಧನೆಯನ್ನು ಮಾಡ್ದ. ಆದ್ರೆ ಅದೇ ಬುದ್ಧನನ್ನ ಹತ್ತನೇ ಒಂಬತ್ತನೇ ಅವತಾರ ಅಂತ ಮಾಡ್ಬಿಟ್ಟಿದ್ದಾರೆ. ಅದು ಸುಳ್ಳೇನೆ. ಬುದ್ಧ ಒಂಬತ್ತನೇ ಅವತಾರ ಅಲ್ಲ. ಬುದ್ಧ ದೇವ್ರನ್ನೇ ಒಪ್ಪಲ್ಲ. ಎಲ್ಲೂ ರಾಮ ಕೃಷ್ಣ ಹರಿ ಅಂತ ಎಲ್ಲೂ ಹೇಳಿಲ್ಲ ಬುದ್ಧ. ಅವನ ಉಪನಿಷತ್ತನ್ನ ಆ ಕೆಲವು ಒಳ್ಳೆ ಅಂಶಗಳನ್ನು ತೆಗೆದುಕೊಳ್ತಾನೆ. ತನ್ನ ಸ್ವಾನುಭವ ಕಷ್ಟಪಟ್ಟು ಉಪವಾಸ ವನವಾಸ ಮಾಡಿ ಜ್ಞಾನೋದಯವನ್ನು ಹೊಂದಿ ಬೌದ್ಧ ಧರ್ಮವನ್ನ ಕೊಡ್ತಾನೆ. ಅದು ಇವತ್ತು ಪ್ರೂವ್ ಆಗಿದೆ. ಸುಮಾರು ಹತ್ತಾರು ದೇಶಗಳಲ್ಲಿ ಆ ಶಾಂತಿ, ಸಮಾಧಾನ, ಆ ಸತ್ಯ ನಿಷ್ಠೆ ಕಾಣ್ತಾ ಇದ್ದೀವಿ ನಾವು. ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ? ಪುರಾಣಗಳನ್ನು ಬರ್ಕೊಂಡು ಅದನ್ನ ಸುಳ್ಳು ಸುಳ್ಳೆ ಹೇಳ್ಕೊಂಡು ನಾವು ತಾತ್ಕಾಲಿಕ ಲಾಭವನ್ನು ನೋಡ್ಕೊಂಡು ಅನ್ಯಾಯ ಮಾಡಿ, ದೇಶಕ್ಕೆ ಅನ್ಯಾಯ ಮಾಡಿ, ನಮಗ್ ನಾವೇ ಅನ್ಯಾಯ ಮಾಡ್ಕೊಂಡು ಬದುಕ್ತೀವಲ್ಲ, ಈ ಬದುಕು ನಮ್ದಲ್ಲ, ಒಳ್ಳೇದಲ್ಲ. ಅದಕ್ಕೆ ಇವತ್ತು ಬುದ್ಧ ಪೌರ್ಣಿಮೆ. ನಿನ್ನೆನೆ ನಾವು ಪಾದಯಾತ್ರೆ ಮಾಡಿದೀವಿ, ಬೆಳದಿಂಗಳ ಪಾದಯಾತ್ರೆ. ಬುದ್ಧನ ಆಶೀರ್ವಾದ, ಬುದ್ಧನ ಮಾರ್ಗದರ್ಶನ, ಆ ತತ್ವದ ಮಾರ್ಗದರ್ಶನ ನಮ್ಮೆಲ್ರಿಗೂ ಇರ್ಲಿ. ಅಲ್ಲಮ ಪ್ರಭುಗಳು ನಡೆದ ಮಾರ್ಗ ಅದು ಬುದ್ಧನ ಮಾರ್ಗ, ಧ್ಯಾನದ ಮಾರ್ಗ. ಸಿದ್ಧಿ ಪಡ್ಕೊಂಡು ಬುದ್ಧನು ಸಾಧಕರಿದ್ದಲ್ಲಿಗೆ ಸಂಚಾರ ಮಾಡಿದ್ರು, ಹಾಗೆ ಅಲ್ಲಮ ಪ್ರಭುಗಳು ಸಂಚಾರ ಮಾಡಿದರು. ಬುದ್ಧರಿಗೆ ಅಲ್ಲಮ ಪ್ರಭುಗಳಿಗೆ ಹೋಲಿಕೆ ಇದೆ ಬಹಳಷ್ಟು. ಅಂತಹ ಮಹಾತ್ಮ ಅವ್ರು ಬಹಳ ಜಾಣರು. ಬುದ್ಧ ಪೂರ್ಣಿಮೆ ಅಂತ ಒಂದೇ ವರ್ಷಕ್ಕೊಂದೇ ಆಚರಿಸೋದು, ಬಹಳ ಅಂದ್ರೆ ಇನ್ನೊಂದು ಎರಡು ಹಬ್ಬ ಇರ್ಬೋದು. ನಮ್ಮಲ್ಲಿ ತಿಂಗಳಿಗೊಂದು ಹದಿನೈದು ದಿವಸಕ್ಕೊಂದು ಹಬ್ಬ ಮಾಡ್ಕೊಂಡು, ಹಬ್ಬದ ಹೆಸರಲ್ಲಿ ಊಟ ಮಾಡ್ಕೊಂಡು, ಆರೋಗ್ಯ ಕೆಡಿಸ್ಕೊಂಡು, ಜಾತಿ ಮಾಡ್ಕೊಂಡು ಹಾಳಾಗ್ತಾ ಇದ್ದೀವಿ. ಸತ್ಯವನ್ನ ತಿಳ್ಕೊಳ್ಳೋಣ, ಎಲ್ಲಿಂದನಾರು ಬರ್ಲಿ ಅದನ್ನು ಸ್ವೀಕರಿಸಿ ಉದ್ಧಾರ ಆಗುವ ಪ್ರಯತ್ನವನ್ನು ಮಾಡೋಣ. ಬುದ್ಧರ ಆಶೀರ್ವಾದ ಎಲ್ಲರಿಗೂ ಇರಲಿ. ಆ ಮೂಲಕ ಅಲ್ಲಮ ಪ್ರಭುಗಳು, ಬಸವಣ್ಣ, ಚನ್ನಬಸವಣ್ಣನವರ ಬರ ಬಸವಣ್ಣನವರು ತೋರಿಸಿದಂತಹ ದಿವ್ಯ ಪಥದಲ್ಲಿ ನಡೆದು, ಶಿವಯೋಗ ಮಾರ್ಗದಲ್ಲಿ ನಡೆದು ಧನ್ಯರಾಗೋಣ. ಸರ್ವರಿಗೂ ಶರಣ ಶರಣ.